ಹಲೋ ಎಲ್ಲರಿಗೂ ನಮಸ್ಕಾರ. ಏನ್ ಮಾಡ್ತಾ ಇದ್ದೀರಾ? ಬನ್ನಿ, ನಿಮ್ಗೆ ಇವತ್ತು ಒಳ್ಳೆ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ಯಾರಿಗೂ ಗೊತ್ತಿಲ್ಲ, ಸುಮಾರು ಜನ ಹೋಗೋದೇ ಇಲ್ಲ ಅಲ್ಲಿಗೆ, ಕಮ್ಮಿ ಜನ ಹೋಗೋದು. ಅಂತ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ಇದು ಬರೋದು ಚಿಂತಾಮಣಿ ಹತ್ರ ಕೈಲಾಸಗಿರಿ. ಕೈಲಾಸಗಿರಿಗೆ ಹೋಗ್ತಾರೆ ಒಂದ್ ಸ್ವಲ್ಪ ಜನ, ಬಟ್ ಅಂಬಾಜಿ ದುರ್ಗ ಅನ್ನೋ ಒಂದು ಪ್ಲೇಸ್ ಇದೆ ಅಂತ ಯಾರಿಗೂ ಅಷ್ಟೊಂದು ಪಬ್ಲಿಕ್ ಸಿಟಿ ಆಗಿಲ್ಲ ಅದು. ಪೆಟ್ರೋಲ್ ಹಾಕ್ಸ್ಕೊಂಡ್ರಿ ಇಲ್ಲಿ ಸ್ವಲ್ಪ ವಿಡಿಯೋ ಉಲ್ಟಾ ಆಗ್ಬಿಟ್ಟೈತೆ, ಬೇಜಾರ್ ಮಾಡ್ಕೊಂಡ್ಬಿಟ್ರಿ, ಹಂಗೆ ನೋಡ್ತಾ ಇರ್ರಿ, ಸೀದಾ ಹೋಗುತ್ತೆ. <laughs> ಹಿಂಗೆ ಹೋಗ್ತಾ ಇದ್ರೆ ನಿಮ್ಗೆ ಅಲ್ಲೊಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲಿ ಲೆಫ್ಟ್ ತಗೊಬೇಕು. ಈ ಪ್ಲೇಸ್ ಬಗ್ಗೆ ಹೇಳ್ಬೇಕಂದ್ರೆ ನನಗೂ ಅಷ್ಟೊಂದು ಇನ್ಫಾರ್ಮೇಶನ್ ಇಲ್ಲ, ಬಟ್ ಸುಮಾರು ವರ್ಷಗಳು ಹಳೇದಿದು. ಇಲ್ಲಿ ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೋಗ್ತಾ ಇರ್ಬೇಕು. ರೋಡ್ ಹೆಂಗೆ, ರೋಡು ಸ್ವಲ್ಪ ಈಗ ಕಾಮಗಾರಿ ನಡೀತೈತೆ. ರೋಡು ಚೆನ್ನಾಗೈತೆ, ಹೋಗ್ಬೋದು ಆರಾಮಾಗಿ. ಟ್ರೆಕ್ಕಿಂಗ್ ಮಾಡೋರ್ಗೆ ಮಾತ್ರ ಸೂಪರ್ ಪ್ಲೇಸ್ ಇದು. ಇದ್ರ ಹೆಸರು ಬಂದು ಅಂಬಾಜಿ ದುರ್ಗ, ಕೈಲಾಸಗಿರಿ ಹತ್ರ ಬರುತ್ತೆ. ನೋಡ್ರಿ, ಇಲ್ಲೆಲ್ಲ ಕಾಮಗಾರಿ ಏನೋ ನಡೀತೈತೆ. ಬೆಟ್ಟ ಗುಟ್ಟ ಏನ್ ಬೇಕು ಎಲ್ಲ ಸಿಗುತ್ತೆ. ನಾವು ಬಂದಿರೋದು ಸ್ವಲ್ಪ ನೀರ್ ಕಮ್ಮಿ, ಎಲ್ಲ ಕಡೆ ಇವಾಗ ಹುಲ್ಲೆಲ್ಲ ಒಣಗೋಗ್ಬಿಟ್ಟಿದೆ. ಇಲ್ಲ ಅಂದಿದ್ರೆ ಇನ್ನ ಸಖತ್ತಾಗಿ ವ್ಯೂ ಇದೆ. ಮೇಲೆ ಟಾಪ್ ಹೋಗ್ತೀನಿ ಬನ್ನಿ, ಟಾಪ್ ಕರ್ಕೊಂಡು ಹೋಗ್ತೀನಿ. ಆಮೇಲೆ ನೋಡಿ, ಇದು ಕೈಲಾಸಗಿರಿಗೆ ಹೋಗೋ ದಾರಿ ಬೆಟ್ಟದ್ದು. ಹೋಗುವಾಗ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಕುಡಿಯುತ್ತೆ, ಬರುವಾಗ ಕಮ್ಮಿನೇ. ಅಲ್ಲಿ ನೀವು ಬರುವಾಗ ಪೆಟ್ರೋಲೇ ಬೇಕಾಗಿಲ್ಲ, ಹೋಗುವಾಗ ಅದ್ರ ಡಬಲ್ ಕುಡಿಯುತ್ತೆ. ನೋಡ್ರಿ, ರೋಡು ಚೆನ್ನಾಗೈತೆ. ಇಲ್ಲೇನೋ ಒಂದು ಇದಿದೆ, ಬೇಕಾದ್ರೆ ಅದ್ರ ಇನ್ಫಾರ್ಮೇಶನ್ ನನ್ಗೆ ಗೊತ್ತಿಲ್ಲ, ಏನೇನಾದ್ರೂ ಬಂದ್ರೆ ಕೇಳ್ಕೊಂಡು ವಿಸಿಟ್ ಮಾಡ್ಕೊಳ್ರಿ. ಹಿಂಗೆ ಹೋಗ್ತಾ ಇರ್ಬೇಕು. ಹೋಗ್ತಾ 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 ಇದ್ರೆ ಅಲ್ಲಿ ಸಿಗುತ್ತೆ ನಿಮ್ಗೆ. ಅಲ್ಲಿ ಕೈಲಾಸಗಿರಿ ಎಂಟ್ರೆನ್ಸ್ ಅಲ್ಲಿ ಲೆಫ್ಟ್ಗೆ ಎತ್ಕೊಂಡ್ರೆ ಅದೇ ಅಂಬಾಜಿ ದುರ್ಗ. ನೋಡ್ರಿ, ಬೆಟ್ಟಗಳೆಲ್ಲ ಹೆಂಗೈತೆ ಇಲ್ಲಿ. ನೀವು ರಿಯಲ್ ಆಗಿ ನೋಡ್ಬೇಕು, ಕ್ಯಾಮ್ರಾಗಿಂತ ವಿಡಿಯೋಗಿಂತ ರಿಯಲ್ ಆಗಿ ನೋಡಿದ್ರೆ ಸಕ್ಕತ್ತಾಗಿದೆ. ಇಲ್ಲೊಂದು ಟರ್ನಿಂಗ್ ಇದೆ.
ನೋಡ್ರಿ, ಸೂಪರ್ ಆಗಿದೆ ಮಾತ್ರ ಪ್ಲೇಸು. ನಾನು ಇವಾಗ ಬಂದಿರೋದು ಸ್ವಲ್ಪ ಬೇಸಿಗೆ ಕಾಲ ಆಗಿರೋದ್ರಿಂದ ಹುಲ್ಲೆಲ್ಲ ಒಣಗೋಗ್ಬಿಟ್ಟಿದೆ. ಆದ್ರೂ ಸಖತ್ತಾಗಿದೆ ನೋಡೋದಕ್ಕೆ. ಇನ್ನು ಹುಲ್ಲೆಲ್ಲ ಇದ್ಬಿಟ್ರೆ ಮಾತ್ರ ಬೇರೆ ಲೆವೆಲ್ ಅನ್ಕೊಳ್ರಿ. ಇಲ್ಲೊಂದು ಟರ್ನ್ ಇದೆ, ಇಲ್ಲಿ ಸ್ವಲ್ಪ ಅಪ್ಪಿದೆ, ರೈಸು ತಗೊಳುತ್ತೆ ಗಾಡಿ. ಇನ್ನೊಂದು ಲೆಫ್ಟ್ ಬರುತ್ತೆ, ಅಲ್ಲಿ ಇನ್ನೂ ಅಪ್ಪಿದೆ. ಫೈನಲಿ ಕೈಲಾಸಗಿರಿಗೆ ರೀಚ್ ಆದ್ವಿ. ಇಲ್ಲೇ ನೋಡಿ ಇದೆ ದುಷ್ಟ ಸಂಹಾರ ಏನೋ ಇದೆ, ಓದ್ಕೊಳ್ರಿ ನೀವು ಬಂದಾಗ. ಎಲ್ಲ ಪಾಸ್ ಮಾಡ್ಕೊಂಡು ಓದ್ರಿ, ನಾನು ಓದಿಲ್ಲ ಅದನ್ನ. ಒಂದು ಎಂಟ್ರೆನ್ಸ್ ಕಾಣಿಸುತ್ತೆ. ಅಲ್ಲಿ 5 ಗಂಟೆ ಮೇಲೆ ಬಿಡಲ್ಲ. ಇಲ್ಲಿ 5 ಗಂಟೆ ಕ್ಲೋಸ್ ಮಾಡ್ತಾರೆ ಗೇಟು, ಯಾರು ಹೋಗಂಗಿಲ್ಲ. ರೋಡಲ್ಲಿ ಹಸುಗಳು, ಅಲ್ಲಿ ಕುದುರೆ, ಚಿಕ್ಕ ಚಿಕ್ಕ ಕುದುರೆ ಎಲ್ಲ ಇದೆ. ಪಾಪ ಇವಕ್ಕೆ ನೀರಿರ್ಲಿಲ್ಲ ನಾವು ಹೋದಾಗ. ಅಲ್ಲಿ ಒಂದ್ ಹತ್ರ ಇತ್ತು ಆ ಪಾಪ ಅವು ಇಲ್ಲೆಲ್ಲ ಚೆನ್ನಾಗಿ ಮೇಯ್ಕೊಂಡು ಅಲ್ಲೋಗಿ ನೀರ್ ಕುಡಿಬೇಕು ಇವು. ಹಸು ನೋಡ್ರಿ, ಹಸುಗಳು ಮಾತ್ರ ಸೂಪರ್ ಆಗಿದಾವೆ ಇಲ್ಲಿ. ಚಿಕ್ಕದ್ರಿಂದ ದೊಡ್ಡದವರೆಗೂ ಐತೆ, ಚಿಕ್ಕ ಹಸು ಐತೆ ದೊಡ್ಡ ಹಸುವರೆಗೂ. ಬೆಟ್ಟ ಎಲ್ಲ ಅವ್ರದೇ ಬಿಟ್ಬಿಟ್ಟಿರ್ತಾರೆ, ಎಲ್ಲಿ ಬೇಕೋ ಮೇಯ್ಬೋದು ಅವು. ಫುಲ್ ಹುಡ್ಕೊಂಡ್ ತಿನ್ಕೊಂಡ್ ಬೆಟ್ಟ ಎಲ್ಲ ಓಡಾಡ್ಕೊಂಡಿರ್ತವೆ. ತುಂಬಾ ದೊಡ್ಡ ಬೆಟ್ಟ ಇದು. ನೋಡಿದ್ರೆ ಬೇರೆ ಬೆಟ್ಟಗಳೆಲ್ಲ ಒಳ್ಳೆ ಮಣ್ಣು ಗುಡ್ಡೆ ತರ ಕಾಣಿಸುತ್ತೆ. ತೋರಿಸ್ತೀನಿ ಇರಿ ಮುಂದೆ. ರೋಡು ಅಷ್ಟೇ, ಹೋಗ್ತಾ ಇದ್ರೆ ವ್ಯೂ ಸಕ್ಕದಾಗಿ ಕಾಣಿಸುತ್ತೆ. ವ್ಯೂ ಮಾತ್ರ ಸೂಪರ್ ಆಗಿ ಕಾಣಿಸುತ್ತೆ. ನೀವು ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಟ್ರೆಕ್ಕಿಂಗ್ ಅವ್ರಿಗೆ ಎಲ್ಲ ಒಳ್ಳೆ ಪ್ಲೇಸ್ ಇದು.
ಹಂಗೆ ಹೋಗ್ತಾಯಿದ್ರು ನೋಡ್ರಿ ವ್ಯೂವು. ಪ್ರತಿ ನೀವು ಒಂದೊಂದು ಸೆಕೆಂಡ್ಗೂ ವ್ಯೂ ನೋಡ್ಬೋದು ಇಲ್ಲಿ. ಎಂಟೈರ್ ಸುತ್ತ ಒಂದು 30-40 ಕಿಲೋಮೀಟರ್ ಗಂಟ ಕಾಣಿಸುತ್ತೆ. ಇದು ಬಂದು ಕೈಲಾಸಗಿರಿ ಡ್ಯಾಮ್. ಇದು ಡ್ಯಾಮು. ಫೈನಲಿ ಅಂಬಾಜಿ ದುರ್ಗ ಹತ್ತತ್ರ ಇದ್ದೀರಿ. ಬೆಟ್ಟಗಳನ್ನ ನೋಡಿಕೊಂಡು ವ್ಯೂನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇಲ್ಲೊಂದು ಟರ್ನಿಂಗ್ ಇದೆ.
ನೋಡೋದಕ್ಕೆ ಮಾತ್ರ ಸೂಪರಾಗಿದೆ. ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಟಾಪಲ್ಲಿ ಬಂದಿದ್ದೀನಿ. ಟಾಪ್ ಇದು ಎಷ್ಟು ಸಖತ್ತಾಗಿದೆ ಅಂದರೆ ಸುತ್ತೂ ಬೇರೆ ಬೆಟ್ಟಗಳೆಲ್ಲ ನಿಮಗೆ ಒಳ್ಳೆ ಮಣ್ಣುಗುಡ್ಡೆ ವಾಲ್ಕೆನೋ ಇದಾಗುತ್ತಲ್ವ, ಆ ಥರ ಕಾಣಿಸುತ್ತೆ ನೋಡ್ರಿ. ಇಲ್ಲೆಲ್ಲ ಇಲ್ಲೊಂದು ಹತ್ರ ನೀರಿದೆ, ಇಲ್ಲೇ ಹಸುಗಳು ಬಂದು ನೀರು ಕುಡಿಯೋದು. ಮೋಡದ್ದು ನೆರಳು ನೋಡ್ರಿ ಹೆಂಗೆ ಬಿದ್ದಿದೆ ಅಲ್ಲೆಲ್ಲ, ಸಖತ್ತಾಗಿದೆ. ಒಂದು ಸರಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬೇರೆ ಟೈಮಲ್ಲಿ ಬಂದರೆ ಇಲ್ಲೊಂದು ನೀರೆಲ್ಲ ಸಿಗುತ್ತೆ, ನೀರೆಲ್ಲ ಇರುತ್ತೆ ಅಲ್ಲೇ, ಇಲ್ಲಿ ನೀರಿರುತ್ತೆ. ನಾವು ಬೇಸಿಗೆ ಕಾಲದಲ್ಲಿ ಬಂದಿರೋದ್ರಿಂದ ಅಲ್ಲಿ ನೀರೆಲ್ಲ ಖಾಲಿ ಆಗೈತೆ. ಮತ್ತು ಇಲ್ಲೆಲ್ಲ ಕಲ್ಲೆಲ್ಲ ಜೋಡಿಸಿರ್ತಾರೆ ಅವ್ರವ್ರ ಹರಕೆಗಳನ್ನ ಹೇಳ್ಕೊಂಡು. ಅಂದರೆ ತುಂಬ ಕಮ್ಮಿ ಜನ. ನಾವು ಹೋದಾಗ ನಾವೊಬ್ಬರೇ ಹೋಗಿ, ನಾವಿಬ್ಬರು ಹೋಗಿದ್ರಿ, ನಾನು ನನ್ನ ತಮ್ಮ ಇಬ್ಬರೇ ಅಲ್ಲಿ. ಎಂಟೈರ್ ಯಾರೂ ಇರಲಿಲ್ಲ. ಅವರು ಕೆಲವು ಹುಡುಗರು ಬಂದಿದ್ದರು, ಆಮೇಲೆ ಅವರು ಹೊರ್ಟೋಗ್ಬಿಟ್ರು. ನೋಡ್ರಿ ಹೆಂಗಿದೆ ಅಂತ. ನೋಡ್ತಾ ಇದ್ದರೆ ಒಂಥರ ಎಲ್ಲೋ ಒಂದು 1000 ಕಿಲೋಮೀಟ್ರ್ ಬಂದಿದ್ದೀರೇನೋ ನಾವು ಅನ್ನೋ ಫೀಲ್ ಆಗ್ತೈತೆ ನನಗೆ. ಇಷ್ಟು ಹತ್ರದಲ್ಲಿ ನಮಗೆ ಇಂಥ ಪ್ಲೇಸ್ ಸಿಗೋದು ತುಂಬ ಕಷ್ಟ. ನಂದಿ ಹಿಲ್ಸು ಈ ಥರ ಕಾಣಿಸಲ್ಲ. ಬೆಳಿಗ್ಗೆ ಹೊತ್ತು ಬಂದರೆ ನಿಮ್ಗೆ ನಂದಿ ಹಿಲ್ಸ್ಗಿಂತ ಸಖತ್ತಾಗಿರುತ್ತೆ ಇಲ್ಲಿ.
ಭಯಂಕರ.
ನೋಡ್ರಿ ಹೆಂಗಿದೆ ಅಂತ, ಒಂಥರ ಮೈ ಜುಮ್ ಅನ್ಸುತ್ತೆ ನೋಡ್ತಾ ಇದ್ದರೆ. ಇಲ್ಲಿ ಅಲ್ಲಿ ಕೆಳಗಡೆ ಇದಾಕ್ಬಿಟ್ಟು ನಾವು ನಡ್ಕೊಂಬಂದಿರೋದು. ಕೆಳಗಡೆ ಹೋದ್ಮೇಲೆ ಕೆಳಗಡೆದು ಅಲ್ಲೇನೇನಿದೆ ಅಂತ ತೋರಿಸ್ತೀನಿ. ಅಲ್ಲಿ ಅನ್ನದಾನನೂ ನಡೆಯುತ್ತೆ ಡೈಲಿ. ಬೆಳಿಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೂ ಎಂಟ್ರಿ ಇರೋದು. ಅಲ್ಲಿವರೆಗೂ ಅಲ್ಲಿ ಅನ್ನ ಊಟ ವ್ಯವಸ್ಥೆ ಮಾಡಿದ್ದಾರೆ. ಯಾರಾದರೂ ಹೋಗಲಿ, ಬೆಳಿಗ್ಗೆಯಿಂದ 5 ಗಂಟೆವರೆಗೂ ಊಟ ಸಿಗುತ್ತೆ, ಊಟ ಅನ್ನದಾನ ಮಾಡ್ತಾರೆ. ಇದು ಪೀಕಲ್ಲಿ ಬರೋ ಟೈಮಲ್ಲಿ ಇಲ್ಲಿ ಇದು ಕನ್ನಡದ ಬಾವುಟನ ಇಟ್ಟಿದ್ರು. ಮತ್ತು ಅಲ್ಲಿ ಯಾರೋ ನೀರು ಅಂತ ಬರೆದಿದ್ರು. ಮತ್ತು ನೋಡ್ರಿ ಹೆಂಗಿದೆ ಅಂತ, ಸಖತ್ತಾಗಿದೆ. ಹೇಳೋದಕ್ಕಿಂತ ಒಂದು ಸರಿ ವಿಸಿಟ್ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ಇಲ್ಲಿ ಸುಮಾರು ಹಳೇ ಒಂದು 1000 2000 ವರ್ಷಗಳಿಂದ ಇಲ್ಲಿ ಯಾರೋ ಜನ ವಾಸ ಮಾಡ್ತಾರೆ ಅನಿಸುತ್ತೆ ಇಲ್ಲೆಲ್ಲ. ನೋಡ್ರಿ, ಇಲ್ಲಿ ಅನ್ನದಾನ ಮಾಡ್ತಾರೆ ಹಸುಗಳೆಲ್ಲ, ಒಂಥರ ಗೋಶಾಲೆ ಥರ ಅಂದ್ಕೊಳ್ರಿ. ಇದು ನೀರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಹಸುಗಳಿಗೆ.
ದೇವಸ್ಥಾನ ಇನ್ನು ಕಟ್ತಾ ಇದ್ದಾರೆ. ಮತ್ತು ನಾವು ಹೋದಾಗ ಬೋರು ಹಾಕಿಸ್ತಾಯಿದ್ರು. ಮೇಲೆ ನೋಡಿ ಕೋಟೆ ಥರ ಕಾಣಿಸುತ್ತದು, ಅಲ್ಲಿಗೆ ಹೋಗಿದ್ದಿದ್ದು ಆವಾಗಲೇ ನಾವು. ಅಲ್ಲೂ ಒಂದು ಎರಡು ದೇವಸ್ಥಾನ ಇದೆ. ನಿಮಗೆ ಹರಕೆ ಏನಾದರೂ ಇದ್ದರೆ ಇಲ್ಲಿ ತೆಂಗಿನಕಾಯಿ ಕಟ್ಬೋದು, ಇಲ್ಲ ಅಂತಂದರೆ ಅವ್ರಿಗೆ ಏನಾದರೂ ಅನ್ನದಾನಕ್ಕೆ ಸಹಾಯನೂ ಮಾಡ್ಬೋದು ನೀವು. ಹಿಂಗೆ ಹತ್ಕೊಂಡು ಹೋಗ್ಬೇಕು ಅಲ್ಲೆಲ್ಲ. ಇದೇ ಥರ ಟ್ರೆಕ್ಕಿಂಗ್ ಅವ್ರಿಗೆ ಮಾತ್ರ ಸೂಪರ್ ಇದು. ಟ್ರೆಕ್ಕಿಂಗ್ ಅವರೇ ಇಲ್ಲಿ ಸುಮಾರು ಜನ. ಬೆಟ್ಟ 1 ಕಿಲೋಮೀಟ್ರ್ ಆಗುತ್ತೆ. ನಾವು ಕೆಳಗಡೆ ಅಲ್ಲಿ ಬೈಕ್ ನಿಲ್ಲಿಸ್ಬಿಟ್ಟು ಹೋಗಬೇಕು ನಡ್ಕೊಂಡು ಮೇಲಕ್ಕೆ. ಬೈಕ್ ಹೋಗಲ್ಲ ಫುಲ್ ಟಾಪ್ಗೆ. ಚೆನ್ನಾಗಿರುತ್ತೆ ನೋಡಿ, ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಒಂದ್ಸರಿ ವಿಸಿಟ್ ಮಾಡಿ. ಸೂಪರಾಗಿದೆ ಪ್ಲೇಸ್ ಮಾತ್ರ. ಈ ಥರ ಮೆಟ್ಲು ಇದು ಎಷ್ಟೋ ಸಾವಿರ ವರ್ಷಗಳಿಂದ ಕಟ್ಟೋರೋ ಯಾವಾಗ ಕಟ್ಟೋರೋ ಗೊತ್ತಿಲ್ಲ, ಬಟ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಕಾಲದಲ್ಲೇ. ಇದು ಯಾಕೆ ಇಷ್ಟೊಂದು ಫೇಮಸ್ ಆಗಿಲ್ಲ ಯಾಕಂತ ನನಗೆ ಗೊತ್ತಿಲ್ಲ. ಎಷ್ಟು ಚೆನ್ನಾಗೈತೆ ಅಂತ ಸೂಪರಾಗಿದೆ. ಹಸುಗಳು ಎಲ್ಲ, ಕುದುರೆ ನೋಡಿ, ಚಿಕ್ಕ ಚಿಕ್ಕ ಕುದುರೆ ಐತೆ, ಚಿಕ್ಕ ನಾಟಿ ಹಸು ಥರ ಏನೋ ಅದು. ಅಲ್ಲಿಗೆ ಹೋಗಿದ್ದಿದ್ದು, ಅಲ್ಲಿಗೆ ಹೋಗಿ ಬಂದಿದ್ದು ನಾವು. ವ್ಯೂ ಮಾತ್ರ ಸೂಪರ್ ಕಣ್ರಿ. ನೀವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ ಏನೈತೆ ಜೀವನದಲ್ಲಿ. ಹೋಗಿ ಓಡಾಡ್ತಾ ಇರ್ರಿ ಅಲ್ಲಿ ಇಲ್ಲಿ. ಇನ್ನೊಂದೇನೆಂದರೆ ಇಲ್ಲಿ ಕಲ್ಲುಗಳ ಮೇಲೆಲ್ಲ ಅವ್ರವ್ರ ಲವ್ಗಳು ಅವು ಇವು ಲವರ್ಸ್ ಹೆಸ್ರುಗಳೆಲ್ಲ ಬರ್ದಿರ್ತಾರೆ. ಶೌಚಾಲಯದ ವ್ಯವಸ್ಥೆನೂ ಐತೆ. ಇಲ್ಲೊಂದು ಬಂಡೆನ ಇದು ಮಾಡಿಬಿಟ್ಟು ಒಂದು ದೇವಸ್ಥಾನ ಥರ ಮಾಡೋರೆ. ಒಂದೇ ಹತ್ರ ಸುಮಾರು ದೇವಸ್ಥಾನಗಳು ಮಾಡೋರು ಇಲ್ಲಿ. ಚಿಕ್ಕ ಚಿಕ್ಕ ದೇವಸ್ಥಾನದಿಂದ ಹಿಡಿದು ಇದು ದೊಡ್ಡ ದೇವಸ್ಥಾನ. ಕೆಳಗಡೆ ಹೋದರೆ ಕೈಲಾಸಗಿರಿ, ಇಲ್ಲಿ ಬಂದರೆ ನಿಮಗೆ ಅಂಬಾಜಿ ದುರ್ಗ. ನೋಡಿ ಹಸು ಓಡ್ತೈತೆ ಎಲ್ಗೋ. ಎಷ್ಟು ಟಾಪಲ್ಲಿ ಇದ್ದೀರಂದರೆ ಊಹೆ ಮಾಡ್ಕೊಳ್ರಿ ಎಷ್ಟು ಕಿಲೋಮೀಟ್ರ್ ಕಾಣಿಸ್ತೈತೆ ಇಲ್ಲಿಂದ ಅಂತ. ಹಸು ನೀರು ಕುಡಿಯೋಕ್ಕೆ ಬಂದಿದೆ, ಇಲ್ಲಿ ನೀರಿಲ್ಲ ಪಾಪ. ಹಸು ಅಲ್ಲೈತೆ ನೀರು, ಅಲ್ಲಿಗೆ ಹೋಗ್ತವೆ, ಇಲ್ಲಿ ಬಂದು ನಿಂತಿದೆ, ಏನಕ್ಕಂತ ಗೊತ್ತಿಲ್ಲ. ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಕೋಟೆ ಥರ ಕಟ್ಟಿ ಅಲ್ಲಿ ಮೇಲೆ ಒಂದು ದೇವಸ್ಥಾನ ಇದೆ. ಹಸುಗಳು ಮಾತ್ರ ನೋಡೋದಕ್ಕೆ ತುಂಬ ಕ್ಯೂಟಾಗಿದ್ದಾವೆ ನೋಡ್ರಿ. ನಾವು ಅಲ್ಲಿಗೆ ನಡ್ಕೊಂಡು ಹೋಗೋ ದಾರಿ ಇದು.
ಇಲ್ಲಿ ಮರಗಳೆಲ್ಲ ಕಮ್ಮಿನೇ, ಬಟ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲ. ನೋಡ್ರಿ ಹೆಂಗೆ ಕಾಣಿಸುತ್ತೆ, ಎಷ್ಟು ಕಿಲೋಮೀಟ್ರ್ ಕಾಣಿಸುತ್ತೆ ಅಂತ ನೋಡ್ರಿ ಒಂದು ನಿಮಿಷ. ಅದು ಅದು ದೊಡ್ಡ ಬೆಟ್ಟ, ಅದು ನಿಮಗೆ ಅಷ್ಟು ಚಿಕ್ಕದಾಗಿ ಒಳ್ಳೆ ಮಣ್ಣುಗುಡ್ಡೆ ಥರ ಕಾಣಿಸುತ್ತೆ ಅದು. ಮೋಡದ್ದು ನೆರಳುಗಳಾಗಿರಲಿ ಹೆಂಗೆ ಕಾಣಿಸುತ್ತೆ ನೋಡ್ರಿ. ಒಂದು ಸರಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬಾಯಲ್ಲಿ ಹೇಳಿದ್ರೆ ಅದು ಗೊತ್ತಾಗಲ್ಲ, ಕಣ್ಣಲ್ಲಿ ನೋಡಬೇಕು. ಅದನ್ನು ಫೀಲ್ ಮಾಡಬೇಕಂದ್ರೆ ಅಲ್ಲಿಗೆ ಹೋಗಬೇಕು, ನೋಡಬೇಕು ನೀವು. ಇಲ್ಲ ಅಂದರೆ ಅದು ಗೊತ್ತಾಗೋದಿಲ್ಲ. ಓಕೆನಾ ಫ್ರೆಂಡ್ಸ್? ನೋಡ್ರಿ ಇದು ಹೆಂಗೆ ಕಟ್ಟೋರು ಅಂದ್ರೆ ಆ ಕಾಲದಲ್ಲಿ ಒಂದೊಂದು ಕಲ್ಲೂ ಒಳ್ಳೆ ಸಿಮೆಂಟ್ ಇಲ್ಲ ಏನಿಲ್ಲ, ಹಂಗೆ ಫಿಟ್ ಮಾಡಿದ್ದಾರೆ. ನೋಡ್ರಿ ಹೆಂಗಿದೆ ಅಂತ. ಈ ಥರ ಪ್ಲೇಸ್ ಹತ್ರದಲ್ಲೇ ಇಕ್ಕೊಂಡು ನಾವು ಎಲ್ಲೆಲ್ಲೋ ಹೋಗ್ತೀರಿ. ಬೆಂಗಳೂರಿಂದ ಒಂದು 60 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇದು. ವಿಸಿಟ್ ಮಾಡಿ ನೀವು ನಿಮ್ಮ ಫ್ರೆಂಡ್ಸು ಜೊತೆ ಇಲ್ಲ ನಿಮ್ಮ ಫ್ಯಾಮ್ಲಿ ಜೊತೆನೂ ಹೋಗ್ಬೋದು. ಆರಾಮಾಗಿ ಹೋಗಿ ಎಂಜಾಯ್ ಮಾಡಿಕೊಂಡು ಬನ್ನಿ. ದೇವರ ಆಶೀರ್ವಾದ ತೊಗೊಂಡು ಬನ್ನಿ ಹಾಗೆ ಬರೋವಾಗ. ನೋಡ್ರಿ ಇದು ಅಲ್ಲಿರೋದು ಟಾಪ್ ಪೀಕಲ್ಲಿರೋದು ದೇವಸ್ಥಾನ. ಇದು ಸೆಂಟ್ರಲ್ ಮಾಡಿದ್ದಾರೆ. ಇದು ಟಾಪಲ್ಲಿ ಯಾವುದಿದೆ ಅಂದರೆ ಇದೇ ಇರೋದು ದೇವಸ್ಥಾನ. ಶಿವಂದು ಮತ್ತು ಬಸವಣ್ಣದು ದೇವಸ್ಥಾನ ಇದು. ಸಖತ್ತಾಗಿದೆ ಇದೂ. ನೀವೇ ಹೋಗಿ ಪೂಜೆ ಮಾಡ್ಕೊಬೋದು ಬೇಕಾದ್ರೆ, ಯಾರೂ ಇಲ್ಲ ಅಂದರೆ. ಆ ಕಾಲದಲ್ಲೆಲ್ಲ ಸಾಧು ಸನ್ಯಾಸಿಗಳೆಲ್ಲ ಇಲ್ಲೇ ತಪಸ್ಸು ಮಾಡ್ತಾಯಿದ್ರೇನೋ ಗೊತ್ತಿಲ್ಲ. ಬಟ್ ಅವರು ಆ ಕಾಲದಲ್ಲೇ ಇಲ್ಲಿ ಬಂದು ತಪಸ್ಸು ಮಾಡಿರೋದ್ರಿಂದನೇ ಅವರವರು ದೊಡ್ಡ ದೊಡ್ಡ ಜ್ಞಾನಿಗಳಾಗಿರೋದು ಅನಿಸುತ್ತೆ.